ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ವನವಾಸಿಗಳಾದ ಮುನಿಗಳು ರಾಕ್ಷಸರ ಉಪಟಳದಿಂದ ಸಂರಕ್ಷಿಸುವಂತೆ ಶ್ರೀರಾಮನನ್ನು ಪ್ರಾರ್ಥಿಸುವುದು ಎಂಬ ಆರನೆಯ ಸರ್ಗಕ್ಕೆ ಸ್ವಾಗತ. ಶರಭಂಗೆ ದಿವಂ ಪ್ರಾಪ್ತೆ ಮುನಿಸಂಘ ಸಮಾಗತಾಃ ಅಭ್ಯಗಚ್ಚಂತ ಕಾಕುಸ್ಥಂ ರಾಮಂ ಜ್ವಲಿತ ತೇಜಸಂ. ಶರಭಂಗರು ಸ್ವರ್ಗಾರೋಹಣ ಮಾಡಿದ ನಂತರ ಆ ಅರಣ್ಯ ಪ್ರದೇಶದಲ್ಲಿದ್ದ ಮುನಿಗಳು ಮಹಾ ತೇಜಸ್ವಿಯಾದ ಕಕುಸ್ಥನಾದ ಶ್ರೀರಾಮನ ಬಳಿಗೆ ಗುಂಪು ಗುಂಪಾಗಿ ಬಂದರು. ಹಾಗೆ ಬಂದವರಲ್ಲಿ ಬ್ರಹ್ಮನ ಉಗುರುಗಳಿಂದ ಹುಟ್ಟಿದ ವೈಖಾನಸರು, ಕೂದಲುಗಳಿಂದ ಹುಟ್ಟಿದ ವಾಲಖಿಲ್ಯರು, ಸರ್ವದಾ ಶರೀರವನ್ನು ಪ್ರಕ್ಷಾಳನ ಮಾಡುತ್ತಲೇ ಇದ್ದ ಸಂಪ್ರಕ್ಷಾಲರು, ಸೂರ್ಯ ಚಂದ್ರರ ಕಿರಣಗಳನ್ನೇ ಹೀರಿ ಜೀವಿಸುತ್ತಿದ್ದ ಮರೀಚಿಪರು, ಕಲ್ಲಿನಿಂದ ಕುಟ್ಟಿದ ಆಹಾರವನ್ನು ಮಾತ್ರವೇ ಸೇವಿಸುತ್ತಿದ್ದ ಅಶ್ಮಕುಟ್ಟರು, ತರಗೆಲೆಗಳನ್ನೇ ತಿಂದು ಜೀವಿಸುತ್ತಿದ್ದ ಪತ್ರಾಹಾರರು, ಹಲ್ಲುಗಳನ್ನೇ ಕುಟ್ಟುವ ಪಾತ್ರೆಯನ್ನಾಗಿ ಮಾಡಿಕೊಂಡಿದ್ದ ದಂತೋಲೂಕರು, ಕುತ್ತಿಗೆಯವರೆಗೆ ನೀರಿನಲ್ಲಿ ನಿಂತು ತಪಸ್ಸು ಮಾಡುತ್ತಿದ್ದ ಉನ್ಮಜ್ಜಕರು, ಕುಳಿತುಕೊಂಡೇ ನಿದ್ರೆ ಮಾಡುತ್ತಿದ್ದ ಗಾತ್ರಶಯ್ಯರು, ಯಾವಾಗಲೂ ನಿದ್ರೆ ಮಾಡದೆಯೇ ಇದ್ದ ಅಂದರೆ ನಿದ್ರೆಯನ್ನೂ ಜಯಿಸಿದ್ದ ಅಶಯ್ಯರು, ಮಳೆ ಗಾಳಿ ಚಳಿ ಬಿಸಿಲುಗಳಲ್ಲಿಯೂ ಶರೀರಕ್ಕೆ ಯಾವ ವಿಧವಾದ ಆಚ್ಛಾದನೆಯನ್ನು ಮಾಡಿಕೊಳ್ಳದೆ ಆಕಾಶವನ್ನೇ ಹೊದ್ದಿಕೆಯನ್ನಾಗಿ ಹೊಂದಿದ್ದ ಅಭ್ರಾವಕಾಶರು, ಬರೀ ನೀರನ್ನೇ ಆಹಾರವನ್ನಾಗಿದ್ದ ಸಲಿಲಾಹಾರರು, ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡಿದ್ದ ವಾಯುಭಕ್ಷರು, ವೃಕ್ಷಗಳ ಮೇಲ್ಭಾಗವೇ ನಿವಾಸ ಸ್ಥಾನವಾಗಿರುವ ಆಕಾಶ ನಿಲಯರು, ಸರ್ವದಾ ನೆಲದ ಮೇಲೆಯೇ ಮಲಗುತ್ತಿದ್ದ ಸ್ಥಂಡಿಲ ಶಾಯಿಗಳು, ಯಾವಾಗಲೂ ಪರ್ವತಗಳ ಶಿಖರ ಪ್ರದೇಶದಲ್ಲಿಯೇ ವಾಸ ಮಾಡುತ್ತಿದ್ದ ಊರ್ಧ್ವವಾಸಿಗಳು, ಯಾವಾಗಲೂ ಒದ್ದೆಯ ಬಟ್ಟೆಯನ್ನೇ ಉಡುತ್ತಿದ್ದ ಜಿತೇಂದ್ರಿಯರಾದ ಆರ್ದ್ರ ಪಟವಾಸರು, ಇವರೇ ಮೊದಲಾದ ನಾನಾ ವರ್ಗಗಳ ತಪಸ್ವಿ ಮುಖ್ಯರಿದ್ದರು. ಅವರೆಲ್ಲರೂ ಸರ್ವದಾ ಜಪ ಮಾಡುವವರಾಗಿಯೂ ತಪೋನಿಷ್ಠರಾಗಿಯೂ ಗ್ರೀಷ್ಮ ಋತುವಿನಲ್ಲಿ ಪಂಚಾಗ್ನಿಗಳ ಮಧ್ಯದಲ್ಲಿ ಕುಳಿತು ತಪಸ್ಸು ಮಾಡುವವರು ಆಗಿದ್ದರು. ತೇಜಸ್ಸಿನಿಂದ ಸಂಪನ್ನರಾಗಿದ್ದರು. ದೃಢವಾದ ಯೋಗಾಭ್ಯಾಸದಿಂದ ಎಲ್ಲರೂ ತಪಸ್ಸಿನಲ್ಲಿಯೇ ಏಕಾಗ್ರ ಚಿತ್ತರಾಗಿದ್ದರು. ಅವರೆಲ್ಲರೂ ಶರಭಂಗಾಶ್ರಮದಲ್ಲಿದ್ದ ಶ್ರೀರಾಮನ ಬಳಿಗೆ ಬಂದರು. ಧರ್ಮಜ್ಞರಾದ ಮಹರ್ಷಿಗಳು ಧರ್ಮಾತ್ಮರಲ್ಲಿ ಶ್ರೇಷ್ಠನಾದ ಪರಮ ಧರ್ಮಜ್ಞನಾದ ಶ್ರೀರಾಮನನ್ನು ಸಂಧಿಸಿ ಹೇಳಿದರು, ಮಹಾರಥನೇ, ನೀನು ಸುಪ್ರಸಿದ್ಧವಾದ ಇಕ್ಷ್ವಾಕು ಕುಲಕ್ಕೆ ಪ್ರಧಾನಭೂತನಾಗಿರುವೆ. ಇಂದ್ರನು ದೇವತೆಗಳಿಗೆ ನಾಥನಾಗಿರುವಂತೆ ನೀನು ಈ ಲೋಕದ ಜನರಿಗೆ ನಾಥನಾಗಿರುವೆ. ಯಶಸ್ಸಿನಿಂದಲೂ ಮತ್ತು ಪರಾಕ್ರಮದಿಂದಲೂ ನೀನು ಮೂರು ಲೋಕಗಳಲ್ಲಿಯೂ ವಿಖ್ಯಾತನಾಗಿರುವೆ. ಪಿತೃಭಕ್ತಿ ಸರು ನಿನ್ನಲ್ಲಿ ಪುಷ್ಕಳವಾಗಿವೆ. ನೀನು ಪಿತೃಭಕ್ತನು, ಸತ್ಯನಿಷ್ಠನು ಮತ್ತು ಧರ್ಮಮೂರ್ತಿಯು. ಸ್ವಾಮಿಯೇ, ಧರ್ಮಜ್ಞನಾದ ಧರ್ಮವತ್ಸಲನಾದ ಮಹಾತ್ಮನಾದ ನಿನ್ನ ಬಳಿಗೆ ಯಾಚಕರಾಗಿ ಬಂದಿರುವ ನಾವು ಒಂದೆರಡು ಮಾತುಗಳನ್ನಾಡುತ್ತೇವೆ. ಇದನ್ನು ನೀನು ಕ್ಷಮಿಸುವುದು ಯೋಗ್ಯವಾಗಿದೆ.
ಅಧರ್ಮ ಸುಮಹನ್ನಾಥ ಭವೇತ್ತಸ್ಯ ಮಹೀಪತೇಃ ಯೋ ಹರೇದ್ ಫಲಿತ ಷಡ್ಭಾಗಂ ನ ಚ ರಕ್ಷತಿ ಪುತ್ರವತ್. ಯಾವ ರಾಜನು ಪ್ರಜೆಗಳ ಸಂಪಾದನೆಯಲ್ಲಿ ಆರನೆಯ ಒಂದು ಭಾಗವನ್ನು ರಾಜಾದಾಯವನ್ನು ಪಡೆದು ಪ್ರಜೆಗಳನ್ನು ಮಕ್ಕಳಂತೆ ರಕ್ಷಿಸುವುದಿಲ್ಲವೋ ಅಂತಹ ರಾಜನಿಗೆ ಮಹಾಪಾಪವು ಅಂಟಿಕೊಳ್ಳುತ್ತದೆ. ಯುಂಜಾನ ಸ್ವಾನಿವ ಪ್ರಾಣಾಂ ಪ್ರಾಣೈರಿಷ್ಟಾನ್ ಸುತಾನಿವ ನಿತ್ಯಯುಕ್ತ ಸದಾ ರಕ್ಷನ್ ಸರ್ವಾನ್ ವಿಷಯವಾಸಿನಃ ಪ್ರಾಪ್ನೋತಿ ಶಾಶ್ವತೀಂ ರಾಮ ಕೀರ್ತಿಂಚ ಬಹುವಾರ್ಷಿಕೀಂ ಬ್ರಹ್ಮಣ ಸ್ಥಾನಮಾಸಾಧ್ಯ ತತ್ರ ಚಾಪಿ ಮಹೀಯತೆ. ರಾಜನಾದವನು ಅನುದಿನವೂ ಬಹಳ ಜಾಗರೂಕತೆಯಿಂದಿದ್ದು ಪ್ರಜೆಗಳ ಹಿತರಕ್ಷಣೆಗಾಗಿ ಸತತವಾಗಿ ಪ್ರಯತ್ನಿಸುತ್ತಲೇ ಇದ್ದು ತನ್ನ ಪ್ರಾಣಗಳನ್ನು ಕಾಪಾಡಿಕೊಳ್ಳುವಂತೆಯೇ ಪ್ರಜೆಗಳನ್ನು ಕಾಪಾಡಬೇಕು. ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯರಾದ ತನ್ನ ಮಕ್ಕಳಂತೆಯೇ ಪ್ರಜೆಗಳನ್ನು ಕಾಣುತ್ತಾ ಅವರನ್ನು ಸರ್ವಕಾಲದಲ್ಲಿಯೂ ರಕ್ಷಿಸುತ್ತಿರಬೇಕು. ಅಂತಹ ರಾಜನು ಈ ಲೋಕದಲ್ಲಿ ಶಾಶ್ವತವಾದ ಕೀರ್ತಿಯನ್ನು ಪಡೆಯುತ್ತಾನೆ. ಪ್ರಜೆಗಳನ್ನು ಅವಸಾನಾನಂತರದಲ್ಲಿ ಬ್ರಹ್ಮಲೋಕವನ್ನು ಸೇರಿ ಅಲ್ಲಿಯೂ ಸಕಲರಿಂದಲೂ ಪೂಜಿಸಲ್ಪಡುತ್ತಾನೆ. ಯತ್ಕರೋತಿ ಪರಂ ಧರ್ಮಂ ಮುನಿರ್ಮೂಲ ಫಲಾಶನಃ ತತ್ರ ರಾಜ್ಞ ಚತುರ್ಭಾಗ ಪ್ರಜಾಧರ್ಮೇಣ ರಕ್ಷತಃ. ಕಂದಮೂಲ ಫಲಗಳನ್ನು ತಿಂದು ಜೀವಧಾರಣೆ ಮಾಡಿಕೊಂಡಿರುವ ಮುನಿಯೊಬ್ಬನು ಯಾವ ಶ್ರೇಷ್ಠವಾದ ತಪಸ್ಸನ್ನು ಆಚರಿಸುವನೋ ಆ ತಪಸ್ಸಿನ ಫಲದಲ್ಲಿಯೂ ಪ್ರಜೆಗಳನ್ನು ಧರ್ಮದಿಂದ ರಕ್ಷಿಸುವ ರಾಜನಿಗೆ ನಾಲ್ಕನೆಯ ಒಂದು ಭಾಗ ಫಲವು ಸೇರುತ್ತದೆ. ಆದುದರಿಂದ ವನವಾಸಿಗಳನ್ನು ರಕ್ಷಿಸುವುದು ಕೂಡ ರಾಜನ ಕರ್ತವ್ಯವಾಗಿರುತ್ತದೆ. ಸೋಯಂ ಬ್ರಾಹ್ಮಣ ಭೂಯಿಷ್ಠೋ ವಾನಪ್ರಸ್ಥ ಗಣೋ ಮಹಾನ್ ತನ್ ತ್ವನ್ನಾಥೋ ನಾಥವದ್ರಾಮ ರಾಕ್ಷಸೈರ್ ಹನ್ಯತೆ ಭೃಶಂ. ಬ್ರಾಹ್ಮಣರಿಂದ ಸಮೃದ್ಧವಾಗಿರುವ ವಾನಪ್ರಸ್ಥಾಶ್ರಮಿಗಳ ಈ ಮಹಾಸಮೂಹವು ನಿನ್ನನ್ನೇ ನಾಥನನ್ನಾಗಿ ಪಡೆದಿದ್ದರು ರಾಕ್ಷಸರಿಂದ ವಿನಾಶಗೊಳಿಸಲ್ಪಡುತ್ತಿದೆ. ಯೇಹಿ ಪಶ್ಯ ಶರೀರಾಣಿ ಮುನೀನಾಂ ಭಾವಿತಾತ್ಮನಾಂ ಹತಾನಾಂ ರಾಕ್ಷಸೈರ್ಘೋರೈರ್ ಬಹೂನಾಂ ಬಹುಧಾವನೆ. ರಾಘವ, ಭಯಂಕರರಾದ ರಾಕ್ಷಸರಿಂದ ಹತರಾಗಿರುವ ಧ್ಯಾನಾಸಕ್ತರಾಗಿದ್ದ ಅನೇಕ ಮುನಿಗಳ ಶರೀರಗಳು ಅರಣ್ಯದ ಸುತ್ತಲೂ ಬಿದ್ದಿರುವುದನ್ನು ನೀನೇ ಬಂದು ಪ್ರತ್ಯಕ್ಷವಾಗಿ ನೋಡು. ಪಂಪಾ ನದಿಯ ತೀರದಲ್ಲಿ, ಮಂದಾಕಿನಿ ನದಿಯ ತೀರದಲ್ಲಿ ಮತ್ತು ಚಿತ್ರಕೂಟ ಪರ್ವತದಲ್ಲಿ ವಾಸ ಮಾಡುತ್ತಿರುವ ಮುನಿಗಳೆಲ್ಲರಿಗೂ ರಾಕ್ಷಸರು ಉಪಟಳವನ್ನು ಕೊಡುತ್ತಲೇ ಇದ್ದಾರೆ. ಭಯಂಕರ ಕರ್ಮರಾದ ರಾಕ್ಷಸರು ಈ ಋಷಿಗಳಿಗೆ ಕೊಡುತ್ತಿರುವ ಘೋರವಾದ ಹಿಂಸೆಯನ್ನು ನಾವು ಸಹಿಸಿಕೊಂಡಿರಲಾರೆವು. ಆದುದರಿಂದ ಶರಣ್ಯನಾದ ನಿನ್ನನ್ನು ರಕ್ಷಣಾರ್ಥವಾಗಿ ಪ್ರಾರ್ಥಿಸಲು ಬಂದಿರುವೆವು. ನಿಶಾಚರರಿಂದ ಹಿಂಸಿಸಲ್ಪಡುತ್ತಿರುವ ನಮ್ಮನ್ನು ಸಂರಕ್ಷಿಸು. ರಾಜಕುಮಾರ, ಈ ಭೂಮಂಡಲದಲ್ಲಿ ನಮ್ಮನ್ನು ರಕ್ಷಿಸಲು ನಿನ್ನೊಬ್ಬನನ್ನು ಬಿಟ್ಟರೆ ಬೇರೆ ಯಾರೂ ನಮಗೆ ರಕ್ಷಕರೇ ಇಲ್ಲ. ಆದುದರಿಂದ ನಮ್ಮೆಲ್ಲರನ್ನೂ ರಾಕ್ಷಸರಿಂದ ಸಂರಕ್ಷಿಸು. ತಪಸ್ಸಿನಲ್ಲಿಯೇ ನಿರತರಾಗಿರುವ ಆ ತಪಸ್ಸುಗಳು ಹೇಳಿದ ಮಾತುಗಳನ್ನು ಕೇಳಿ ಧರ್ಮಾತ್ಮನಾದ ಶ್ರೀರಾಮನು ಹೇಳಿದನು, ನೈವ ಮರ್ಹಥ ಮಾಂ ವಕ್ತು ಮಾಂಗ ಮಾಜ್ಞಾಪ್ಯೋಹಂ ತಪಸ್ವಿನಾಂ ಕಾರ್ಯೇಣ ಪ್ರವಿಷ್ಟೋಹಮಿದಂ ವನಂ ವಿಪ್ರಕಾರಮಪಾಕ್ರಷ್ಟುಂ ರಾಕ್ಷಸೈರ್ಭವತಾಮಿಮಂ ಪಿತಸ್ತು ಪಿತಸ್ತು ನಿರ್ದೇಶಕರ ಪ್ರವಿಷ್ಟೋಹಮಿದಂ ವನಂ ಭವತಾಮರ್ಥಸಿದ್ಧ್ಯರ್ಥಮಾಗತೋಹಂ ಯದೃಚ್ಛಯ ತಸ್ಯ ಮೇಯಂ ವನೇಹಂ ಯದೃಚ್ಛಯ ತಸ್ಯ ಮೇಯಂ ವನೇ ವಾಸೋ ಭವಿಷ್ಯತಿ ಮಹಾಫಲಃ. ತಪಸ್ವಿನಾಂ ರಣೇ ಶತ್ರೂನ್ ಹಂತುಮಿಚ್ಛಾಮಿ ರಾಕ್ಷಸಾಂ ಪಶ್ಯಂತು ವೀರ್ಯಮೃಷಯ ಸಭ್ರಾತುರ್ಮೇ ತಪೋಧನಾಃ. ಮಹರ್ಷಿಗಳೇ, ನೀವು ರಕ್ಷಣೆಗಾಗಿ ನನ್ನನ್ನು ನನಗೆ ಆಜ್ಞಾಪಿಸಬೇಕು. ಯಾವಾಗಲೂ ನಾನು ತಪಸ್ವಿಗಳ ಆಜ್ಞಾಧಾರಕನಾಗಿರುವೆನು. ನಾನು ಕೇವಲ ಸ್ವಕಾರ್ಯಕ್ಕಾಗಿ ಈ ವನ ಪ್ರದೇಶವನ್ನು ಪ್ರವೇಶಿಸಿದೆನು. ರಾಕ್ಷಸರಿಂದ ನಿಮಗಾಗುತ್ತಿರುವ ತೊಂದರೆಯನ್ನು ದೂರೀಕರಿಸುವುದಕ್ಕಾಗಿ ಮತ್ತು ತಂದೆಯ ನಿರ್ದೇಶವನ್ನು ಪರಿಪಾಲಿಸುವುದಕ್ಕಾಗಿ ನಾನು ಈ ಅರಣ್ಯಕ್ಕೆ ಪ್ರವೇಶಿಸಿದ ಪ್ರಯೋಜನ ಸಿದ್ಧಿಗಾಗಿಯೇ ನಾನು ದೈವಯೋಗದಿಂದ ಇಲ್ಲಿಗೆ ಬಂದಿರುವೆನು. ನಿಮ್ಮ ಸೇವೆಯಿಂದಾಗಿ ನನಗೆ ಈ ವನವಾಸವು ಮಹಾ ಫಲದಾಯಕವೇ ಆಗುತ್ತದೆ. ತಪಸ್ವಿಗಳ ಶತ್ರುಗಳನ್ನು ಯುದ್ಧದಲ್ಲಿ ಸಂಹರಿಸಲು ನಿರ್ಧರಿಸಿದ್ದೇನೆ. ಲಕ್ಷ್ಮಣ ಸಹಿತನಾದ ನನ್ನ ಪರಾಕ್ರಮವೆಷ್ಟೆಂಬುದನ್ನು ಈ ಋಷಿಸ್ತೋಮವು ಅವಲೋಕಿಸಲಿ. ಇಲ್ಲಿ ಕ್ಷತ್ರಿಯನಾದ ಶ್ರೀರಾಮನ ವಿನಯವನ್ನು ಗಮನಿಸಿ. ಈ ಕಾರಣದಿಂದಾಗಿಯೇ ಹಿಂದಿನವರು ವರ್ಣಗಳನ್ನು ರಚಿಸಿದರೆ ಹೊರತು ವರ್ಣಗಳು ಜಾತಿ ರೂಪವಲ್ಲ, ಅವು ಹುಟ್ಟಿನಿಂದ ಬರುವಂತಹವೋ ಅಲ್ಲ. ಈ ವರ್ಣ ನಾನೇ ಸೃಷ್ಟಿಸಿದ್ದೇನೆ ಎಂದು ಭಗವಂತನೇ ಹೇಳಿಕೊಂಡಿದ್ದಾನೆ. ಅದರಲ್ಲಿ ಯಾವುದೇ ಉಚ್ಚ ನೀಚತೆಯು ಸಹಜವಾಗಿ ಇರುವಂತಹುದಲ್ಲ. ಆ ಉಚ್ಚ ನೀಚತೆಯು ನಮ್ಮ ಮನೋಭಾವದಿಂದ ಬಂದಿರುವಂತಹುದು. ಅಧ್ಯಯನ ಅಧ್ಯಾಪನಗಳಲ್ಲಿ ತೊಡಗಿ ಸ್ವಾರ್ಥರಹಿತರಾಗಿ ತಮ್ಮದೇ ಆದಂತಹ ಯಾವುದೇ ರೀತಿಯಾದ ಉದ್ಯೋಗವಾಗಿ ಮಾಡುವುದಾಗಲಿ ಇಲ್ಲದೆ ಸಂಪೂರ್ಣ ಸಮಾಜಮುಖಿಗಳಾಗಿ ಲೋಕಕ್ಕೆ ಒಳಿತನ್ನೇ ಬಯಸುವವರು ಬ್ರಾಹ್ಮಣರು. ಅವರು ಯಾವ ಜಾತಿಯಲ್ಲಿ ಯಾವ ಮನೆಯಲ್ಲೇ ಹುಟ್ಟಿರಲಿ, ಆ ರೀತಿ ಭಾವಿಸುವ ವ್ಯಕ್ತಿಗಳು ಅಂದಿಗೂ ಇದ್ದಂತೆ ಇಂದಿಗೂ ಸಂಖ್ಯೆಯಲ್ಲಿ ಸ್ವಲ್ಪವಾಗಿದ್ದರೂ ಕೆಲವರಾದರೂ ಇದ್ದೇ ಇರುವರು. ಅದೇ ರೀತಿಯಾಗಿ ಅವರನ್ನು ಹಾಗೂ ಪ್ರಜೆಗಳನ್ನು ರಕ್ಷಿಸುತ್ತಾ ಲೋಕವನ್ನು ಕಾಯುವವರು, ಅಂದರೆ ತಮ್ಮ ಬಾಹುಬಲದಿಂದ ಶಸ್ತ್ರ ಬಲದಿಂದಲೇ ಕಾಯುವವರು ಕ್ಷತ್ರಿಯರು. ಹಾಗೂ ಆ ಕ್ಷತ್ರಿಯರ ದಂಡನೆಯ ಕಾರಣದಿಂದಾಗಿಯೇ ಯೋಗ್ಯವಾದ ರೀತಿಯಲ್ಲಿ ವಾಣಿಜ್ಯ ವ್ಯವಹಾರಗಳನ್ನು ಮಾಡುತ್ತಾ ಸಮಾಜಕ್ಕೆ ಬೇಕಾದಂತಹ ಸಂಗ್ರಹಿಸಿಕೊಡುವವರು ಹಾಗೂ ಸಮಾಜದಲ್ಲಿ ಬೆಳೆದ ಉತ್ಪಾದಿಸಿದ ವಸ್ತುಗಳ ಮಾರಾಟವನ್ನು ನೋಡಿಕೊಳ್ಳುವವರು ವೈಶ್ಯರು. ಆದರೆ ಈ ಮೂವರಿಂದಲೇ ಸಮಾಜದ ನಿರ್ಮಾಣವಾಗುವುದಿಲ್ಲ. ಆ ಸಮಾಜದಲ್ಲಿ ಕಾರ್ಯವನ್ನು ಮಾಡುವವರು ಬೇಕಾಗುತ್ತದೆ, ಕೆಲಸ ಮಾಡುವವರು ಬೇಕಾಗುತ್ತದೆ. ಆ ಕೆಲಸವನ್ನೇ ಹಿಂದಿನವರು ಶುಶ್ರೂಷೆ ಎಂದು ಕರೆದುದು. ಅದನ್ನು ಇಂಗ್ಲಿಷಿನಲ್ಲಿ ಸರ್ವೀಸ್, ಸೇವೆ ಎಂದು ಕರೆದರೆ ಯಾರಿಗೂ ಅಪಥ್ಯವೆನಿಸುವುದಿಲ್ಲ. ಹೀಗೆ ಅಂದರೆ ಅದು ಹೊಲಗದ್ದೆಗಳಲ್ಲಿ ಮಾಡುವ ಕೆಲಸವೇ ಇರಬಹುದು, ವಸ್ತುಗಳ ಉತ್ಪಾದನೆಯಲ್ಲಿ ಮಾಡುವ ಕೆಲಸವೇ ಇರಬಹುದು, ಅಥವಾ ವೈಶ್ಯರು ತೊಡಗಿದ್ದಾಗ ಅವರಿಗೆ ಮಾಡುವ ಸಹಕಾರವೇ ಇರಬಹುದು, ಕ್ಷತ್ರಿಯರು ಯುದ್ಧಗಳಲ್ಲಿ ತೊಡಗಿದ್ದಾಗ ಅವರಿಗಾಗಿ ಶಸ್ತ್ರಾಸ್ತ್ರಗಳನ್ನಾಗಲಿ ರಥಗಳನ್ನಾಗಲಿ ಮಾಡುವುದೇ ಇರಬಹುದು, ಅಥವಾ ಬ್ರಾಹ್ಮಣರು ಯಜ್ಞ ಯಾಗಾದಿಗಳಲ್ಲಿ ತೊಡಗಿದ್ದಾಗ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡುವುದೇ ಇರಬಹುದು. ಇದೆಲ್ಲವೂ ಶೂದ್ರರಾದವರ ಕೆಲಸವಾಗಿರುತ್ತಿತ್ತು. ಆ ಶೂದ್ರರಾದವರ ಕೆಲಸವಾಗಿರುತ್ತಿತ್ತು. ಆ ಶೂದ್ರರು ಸಹಜವಾಗಿಯೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತಿದ್ದರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿಯೇ ಇರುತ್ತಿದ್ದರು. ಏಕೆಂದರೆ ಸಮಾಜವು ಸಂತುಲನದಲ್ಲಿ ಸಾಗಬೇಕಾದರೆ ವರ್ಣಗಳು ಅದೇ ಸಂಖ್ಯೆಯಲ್ಲಿ ಇರುವುದು ಶ್ರೇಷ್ಠವಾದುದು. ಆದರೂ ಅಧ್ಯಾಪನಗಳಿಂದ ನಿರಂತರವಾಗಿ ಯಾವುದೇ ರೀತಿಯಾದಂತಹ, ಅಂದರೆ ಬ್ರಾಹ್ಮಣ ವರ್ಣದಲ್ಲಿ ಇರುವವರು ನಿರಂತರ ಅಧ್ಯಯನ ಅಧ್ಯಾಪನಗಳಿಂದ ಸ್ವಾರ್ಥರಹಿತರಾಗಿ ಬದುಕುತ್ತಿದ್ದುದರಿಂದ ಅವರ ಬದುಕು ಸಹಜವಾಗಿಯೇ ಶ್ರೇಷ್ಠವೆನಿಸುತ್ತಿತ್ತು. ಆ ಕಾರಣದಿಂದಾಗಿ ವ್ಯಕ್ತಿ ಕ್ಷತ್ರಿಯನೇ ಆಗಿರಲಿ ವೈಶ್ಯನೇ ಆಗಿರಲಿ ಬ್ರಾಹ್ಮಣ್ಯವು ಒಂದು ಆದರ್ಶವಾಗಿರುತ್ತಿತ್ತು. ಜೀವನದಲ್ಲಿ ಬದುಕಿದರೆ ಸ್ವಾರ್ಥರಹಿತನಾಗಿ ಬ್ರಾಹ್ಮಣನಾಗಬೇಕು ಎಂಬ ಆಶಯ ಅವರ ಮನಸ್ಸಿನಲ್ಲಿ ಸದಾ ಇದ್ದೇ ಇರುತ್ತಿತ್ತು. ದುರದೃಷ್ಟದಿಂದ ಕಾಲಕ್ರಮದಲ್ಲಿ ಬ್ರಾಹ್ಮಣ ಎಂಬುದು ಒಂದು ಜಾತಿಯಾಗಿ ಪರಿವರ್ತಿತವಾದಾಗ ಉಳಿದವರಿಗೆ ಅದು ಸಾಧ್ಯವೇ ಇಲ್ಲವೆನ್ನುವಂತಹ ಪರಿಸ್ಥಿತಿ ಸೃಷ್ಟಿಯಾದಾಗಲೇ ಗೌತಮ ಬುದ್ಧನಂಥ ಸಂಬುದ್ಧ ಪುರುಷನು ಬಂದು ಪ್ರತಿಯೊಬ್ಬರೂ ಕೂಡ ಬ್ರಾಹ್ಮಣನಾಗಬಹುದು, ಬ್ರಾಹ್ಮಣ್ಯವನ್ನು ಗಳಿಸಿ ಮುಕ್ತಿ ಪಥಕ್ಕೆ ಸಾಗಬಹುದು ಎಂಬುದನ್ನು ಉಪದೇಶಿಸಬೇಕಾಯಿತು. ಧರ್ಮದಲ್ಲಿಯೇ ನಿಯತ ಶ್ರೀರಾಮನು ಈ ವಿಧವಾಗಿ ಅಭಯವನ್ನಿತ್ತು ಸೀತಾ ಲಕ್ಷ್ಮಣ ಸಮೇತನಾಗಿ ತಪೋಧನರಿಂದಲೂ ಸುತ್ತುವರಿಯಲ್ಪಟ್ಟವನಾಗಿ ಸುತೀಕ್ಷ್ಣ ಮುನಿಗಳ ಆಶ್ರಮದ ಕಡೆಗೆ ಪ್ರಯಾಣ ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ 6ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ.